ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಅಲ್ಲೇ ಕಳೆದ ಜನವರಿ 21ನೇ ತಾರೀಕು ನಾವು ಒಂದು ಪೂರ್ವಭಾವಿ ಸಭೆನ ನಮ್ಮ ನಂಜನಗೂಡು ನಗರಸಭೆ ವ್ಯಾಪ್ತಿಯಲ್ಲಿನ ಅಂಬೇಡ್ಕರ್ ಭವನದಲ್ಲಿ ನಿಗದಿ ಮಾಡಿದ್ದು. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಮ್ಮ ಸದಸ್ಯರನ್ನೇ ಒಳಗೊಂಡಂಥ ಒಂದು ಏನು ಪೂರ್ವಭಾವಿ ಸಭೆನ ಮಾಡಿದ್ದೀವಿ. ಈ ಒಂದು ಸಭೆಗೆ ಮಾನ್ಯ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿ ನಡೆಸ್ಕೊಡ್ಬೇಕು ಅಂತ ಅವ್ರನ್ನ ಕೇಳ್ಕೊಳ್ತೀವಿ. ಮಾನ್ಯ ಪೌರಾಯುಕ್ತರು ಹಾಜರಿದ್ದಾರೆ, ಅವರು ಕೂಡ ಈ ಸಭೆಗೆ ಸ್ವಾಗತಿಸ್ತೀವಿ. ಹಾಗೆ ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಹಾಜರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಸಭೆನ ನಡೆಸ್ಕೊಡ್ಬೇಕು ಅಂತ ಮಾನ್ಯ ಅಧ್ಯಕ್ಷರಲ್ಲಿ ಕೋರ್ಕೊಳ್ತೀವಿ. ಸರ್,
ಈಗ ನೀವು ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಫಸ್ಟು ನೀವೇನು ಮಾಡಿ, 21ನೇ ತಾರೀಕು ಮಾಡಿದ್ರಲ್ಲ, ಸಲಹೆಗಳು ಏನೇ ಫೈಲ್ ಇದೆ ನೋಡಿ, ಅವ್ರು ಓದಿ ಒಂದೊಂದಾಗಿ ಯಾರ್ಯಾರು ಏನೇನು ಹೇಳಿದ್ದಾರೆ ಕೇಳಿದ್ದಾರೆ ಅಂತ ಕೇಳಿ.
ನೀವು ಇದನ್ನ ಮಿಸ್ ಮಾಡಬಾರ್ದು ನೀವು ಫಸ್ಟ್.
ಬೇಕು ಮೊದಲೇ ಜೆರಾಕ್ಸ್ ಮಾಡಿ. ನಾವು 2006ನೇ ಇಸ್ವಿವರೆಗೂ ಕೂಡ ಈ ಥರ ಯಾವುದೇ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇರಲಿಲ್ಲ. ನಮ್ಮ 1964ರ ಪುರಸಭಾ ಕಾಯ್ದೆ ಪ್ರಕಾರ ಸೆಕ್ಷನ್ 323 ಪ್ರಕಾರ ನಾವು ಏಕಕಾಲದಲ್ಲಿ ಬಜೆಟನ್ನು ಮಾಡಿಕೊಂಡು ಸರ್ಕಾರ ಒಂದು ತೀರ್ಮಾನ ತಗೊಂಡು ಕ್ಯಾಬಿನೆಟ್ಟಲ್ಲಿ ತೀರ್ಮಾನ ಮಾಡಿ ಅದು ಸಮಿತಿನಲ್ಲಿ ಸೆಷನಲ್ಲೂ ಕೂಡ ಚರ್ಚೆಯಾಗಿ ಇದಕ್ಕೆ ಹೊಸ ನಿಯಮ ಮಾಡಬೇಕು, ಬಡ್ಜೆಟ್ಟು ಮತ್ತು ನಿಯಮಗಳು ಅಂತೇಳಿ ರೂಪಿಸಿ ರಾಜ್ಯಪಾಲರ ಅನುಮೋದನೆಗೆ 2006ರಲ್ಲಿ ಕಾಯ್ದೆಯಾಗಿ ಬರ್ತದೆ. ಪುರಸಭಾ ಕಾಯ್ದೆ ಜೊತೆಗೆ ಇದು ಕೂಡ ಬಡ್ಜೆಟ್ ನಿಯಮಗಳು ಅಂತೇಳಿ 2006ರಲ್ಲಿ ಬರ್ತದೆ. ಆ ಕಾಯ್ದೆ ರೂಪಿಸಬೇಕಾದ್ರೆ ಅದರಲ್ಲಿ ನಾವು ಏಕಾಏಕಿ ಬಡ್ಜೆಟನ್ನು ಅಧಿಕಾರಿಗಳು ಮಾಡ್ತೀವಿ. ಜನರ ಆಶೋತ್ತರಗಳು, ನಗರದ ಅಭಿವೃದ್ಧಿ, ವಾರ್ಡಿನ ಸದಸ್ಯರ ಗಮನಕ್ಕೆ ತರದೇನೆ ಅಥವಾ ಸಮಸ್ಯೆ ಏನು ಅಂತ ಅವ್ರಿಗೂ ಗೊತ್ತಿರುತ್ತೆ. ಉದಾಹರಣೆಗೆ ನಾನಿಲ್ಲಿ ಬಂದು 10:30ರಿಂದ 5:30 ಕೂತು ಕೆಲಸ ಮಾಡ್ತೀನಿ ಹೊರತು ನಿಜವಾದಂಥ ಸಮಸ್ಯೆ ಅಲ್ಲಿ ವಾರ್ಡಿಗೆ ಏನು ಬೇಕು ಅಂತಕ್ಕಂಥದ್ದು ಆ ಪುರಪಿತೃಗಳಿಗೆ, ಸದಸ್ಯರುಗಳಿಗೆ ಮಾತ್ರ, ಕಾರ್ಪೊರೇಟರ್ಸ್ಗೆ ಮಾತ್ರ ಅರ್ಥ ಆಗುತ್ತೆ. ನಮಗೆ ಅರ್ಜಿ ಬಂದಾಗ ಸಮಸ್ಯೆ ಗೊತ್ತಾಗುತ್ತೆ, ತಮಗೆ ದಿನವಿಡೀ ಗೊತ್ತಾಗುತ್ತೆ. ಜನರು ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ವಾರ್ಡ್ ವಿಸಿಟ್ ಮಾಡ್ತೀರಿ. ಅದಕ್ಕೆ ಸರ್ಕಾರ ಏನು ಮಾಡ್ತು, ಪೂರ್ವಭಾವಿ ಸಭೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಸೂಚನೆ ಕೊಡ್ತು. ಆ ಹಿನ್ನೆಲೆ ಒಳಗಡೆ ನಾವು 2006-7ರಿಂದನೂ ಕೂಡ ಪೂರ್ವಭಾವಿ ಸಭೆ ಮಾಡಿಕೊಂಡು ಬಜೆಟ್ ಮಾಡ್ಕೊಂಡು ಬರ್ತಾ ಇದ್ವಿ.
ಅದೇ ಥರ ಈ ಸರಿನೂ ಕೂಡ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ನಾವು ಜನರ ಸಮಸ್ಯೆಗಳನ್ನು, ಜನರನ್ನ ಏನು ಬೇಕು ಬಡ್ಜೆಟ್ಗೆ ಅಂತ ಕೇಳಿದ್ದು ಸರಿ, ಸಾರ್ವಜನಿಕವಾಗಿ ಕೇಳಬೇಕಾಗಿತ್ತು, ಕೇಳಿದ್ವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯಲ್ಲೇ ಸದಸ್ಯರಿದ್ದಾರೆ, ಅವ್ರನ್ನೂ ಕೂಡ ನಾವು ಕೇಳಬೇಕಲ್ಲ, ನಿಮ್ಮದು ಏನು ವಾರ್ಡಲ್ಲಿ ಸಮಸ್ಯೆ ಇದೆ, ನಿಮ್ಮ ಸಲಹೆ ಸೂಚನೆಗಳು ಏನು ಕೊಡ್ತೀರಾ, ಈ ಸರಿ ಬಡ್ಜೆಟ್ ಗಾತ್ರ ಏನು, ಯಾವುದನ್ನು ಅಳವಡಿಸ್ಬೇಕು, ಯಾವುದನ್ನು ಬಿಡಬೇಕು, ಯಾವುದಕ್ಕೆ ಹೆಚ್ಚಿಗೆ ಕೊಡಬೇಕು ಆದ್ಯತೆಯನ್ನು. ಯಾಕಂದರೆ ಈಗ ಉದಾಹರಣೆಗೆ ಚಾಮರಾಜನಗರ, ಹುಣಸೂರು ನಗರಸಭೆಯೇ ಇರ್ಬೋದು, ಅಲ್ಲಿ ಬೇರೆ ರೀತಿಯಾದಂಥ ಸಮಸ್ಯೆಗಳು ಕಂಡುಬರ್ಬೋದು. ನಂಜನಗೂಡಲ್ಲಿ ಸ್ಥಳೀಯವಾಗಿ ಸಮಸ್ಯೆಗಳು ಯಾವುದಕ್ಕೆ ಬೇಕು ಅದಕ್ಕೆ ಕೊಡೋದು. ನಾವು ಯಾವುದೋ ಒಂದು ಊರಲ್ಲಿ ಬಡ್ಜೆಟ್ ಮಾಡಿದ್ದಾರೆ, ಅದನ್ನು ಕಾಪಿ ಮಾಡಿಕೊಂಡು ಮಕ್ಕಿ ಕಮ್ಮಕ್ಕಿ ಅದಕ್ಕೆ ಒಂದು 10% 5% ಜಾಸ್ತಿ ಮಾಡಿಕೊಂಡು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥ ನಾನು ಅಧ್ಯಕ್ಷರ ಗಮನಕ್ಕೆ ತಂದೆ. ಆಗ ಸನ್ಮಾನ್ಯ ಅಧ್ಯಕ್ಷರು ಏನು ಹೇಳಿದ್ರು, ಹೌದು ಸರ್ ನಿಜ, ಎಲ್ಲ ಸದಸ್ಯರನ್ನು ನಾವು ಒಂದು ಸಭೆ ಕರೆದು ಅವರ ಒಂದು ಸಲಹೆ ಸೂಚನೆಗಳನ್ನು ಒಪಿನಿಯನ್ ತಗೊಂಡು ನಾವು ಮಾಡೋದು ಸೂಕ್ತ ಆಗುತ್ತೆ ಸರ್ ಅಂತಕ್ಕಂಥ ಅಭಿಪ್ರಾಯ ಬಂತು. ಆ ಹಿನ್ನೆಲೆ ಒಳಗಡೆ ಇವತ್ತು ನಾವು ಈ ಸಭೆಯನ್ನು ಪ್ರಥಮವಾಗಿ ಕರೆದಿದ್ದೇವೆ. ಮೊದಲನೇದಾಗಿ ನಾನು ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಅದರ ಜೊತೆಗೆ ನಿಮ್ಮ ಸಲಹೆ ಸೂಚನೆಗಳು ಭಾಳ ಅಮೂಲ್ಯವಾದದ್ದು, ಅತ್ಯಂತ ಅವಶ್ಯಕತೆ. ಯಾಕಂತಂದರೆ ನೀವು ಆ ಒಂದು ಕ್ಷೇತ್ರದಲ್ಲೇ ಕೂಡ ಇರೋದ್ರಿಂದ ಆ ಸಮಸ್ಯೆಗಳ ಅರಿವು, ಆಳ, ಉದ್ದ ನಿಮ್ಗೆ ಗೊತ್ತಿರುತ್ತೆ. ಈಗ ನಾನು ಆಫೀಸಲ್ಲಿ ಕೂತ್ಕೊಂಡು ಒಂದು ಚರಂಡಿ ಏನು ನೀರು ಉಗ್ತಾ ಇದೆ ಅಂದರೆ, ಏ ಹೋಗಪ್ಪ ಸಕ್ಕಿಂಗ್ ತೊಗೊಂಡು ಕ್ಲೀನ್ ಮಾಡೋದು. ಬಟ್ ನಿಜವಾದ ಸಮಸ್ಯೆ ಅದು ಎಲ್ಲಿ ಸರಿ ಮಾಡಿದರೆ, ಎಲ್ಲಿ ಬ್ಲಾಕ್ ಆಗಿರುತ್ತೆ, ಎಲ್ಲಿ ಡ್ಯಾಮೇಜ್ ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಸಾರ್ವಜನಿಕರ ಒಂದು ಸಲಹೆ ಸೂಚನೆಗಳ ಜೊತೆಗೆ ತಮ್ಮ ಸಲಹೆ ಸೂಚನೆಗಳು ಕೂಡ ಅತ್ಯಮೂಲ್ಯವಾದದ್ದು. ಅದನ್ನು ನಾವು ಗ್ರಹಿಸ್ಕೋಬೇಕು, ಅದನ್ನು ದಾಖಲು ಮಾಡಿಕೊಂಡು ಅದು ಆ ಮಾದರಿನಲ್ಲಿ ಅಳವಡಿಸ್ಕೊಂಡು ಬಜೆಟ್ ಮಂಡಿಸಿದ್ರೆ ಒಳ್ಳೆಯದು ಅಂತಕ್ಕಂಥ ಭಾವನೆಯಿಂದ ಈ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ಕೊಡಿ. ಈಗ ಖಾಲಿದ್ದವರು ಹೇಳಿದ್ದಾರೆ, ಕಳೆದ ಸಭೆಯಲ್ಲಿ ಏನು ಸಲಹೆ ಸೂಚನೆಗಳು ಬಂದಿತ್ತು, ಈ ಸರಿ ಏನು ಸಲಹೆ ಸೂಚನೆಗಳು ಬಂದಿತ್ತು ಅದು ಬೇಕು. ಮತ್ತು ಮಹೇಶ್ ಅವರು ಕೂಡ ಹೇಳಿದ್ರು, ಅದನ್ನು ಕೊಟ್ಟರೆ ಅಲ್ವಾ. ಈಗ ಉದಾಹರಣೆಗೆ ಒಬ್ಬ ಸಾರ್ವಜನಿಕ ಅವ್ರ ವಾರ್ಡಲ್ಲಿ ಯಾರೋ ಸಂಘ ಸಂಸ್ಥೆಯವರು ಚರಂಡಿ ಕೆಲಸಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ಹೇಳಿರ್ತಾರೆ. ಆವಾಗ ಅವ್ರು ಹೇಳಿದ ಮೇಲೆ ಮತ್ತೊಮ್ಮೆ ಮಹೇಶ್ ಅವರು ಅದನ್ನು ಹೇಳೋದು ಬೇಡ, ಅದು ಧ್ವನಿಗೂಡಿಸ್ತಾರೆ, ಹೌದು ಇದರ ಅವಶ್ಯಕತೆ ಇದೆ ಮಾಡಿ ಅಂತ. ಹಂಗಾಗಿ ಕಾಪಿ ಕೊಡೋದ್ರಲ್ಲಿ ಉತ್ತಮ ಇದೆ, ಸೂಕ್ತ ಇದೆ. ಹಾಗಾಗಿ ಎಲ್ಲ ಕಾಪಿಗಳನ್ನು ಕೂಡ ಕೊಡ್ತಾರೆ. ತಾವು ಅದನ್ನು ಕೂಡ ಗ್ರಹಿಸಿಕೊಂಡು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟದನ್ನ ನಾವು ದಾಖಲು ಮಾಡಿಕೊಂಡು ಮತ್ತೆ ಕೂತು ಚರ್ಚೆ ಮಾಡಿ, ಯಾವುದು ನಮಗೆ ಬಜೆಟ್ ಗಾತ್ರ ಎಷ್ಟಿದೆ, ಅದರಲ್ಲಿ ಕೆಲವು ಲಿಮಿಟೇಷನ್ ಕೊಟ್ಟಿರ್ತಾನೆ. ಉದಾಹರಣೆಗೆ <clears throat> 100 ರೂಪಾಯಿ ಬಜೆಟ್ ಮಾಡ್ತೀವಿ ಅಂದರೆ 50 ರೂಪಾಯಿ ಚರಂಡಿಗೆ ಇಡಬೇಕು ಅಂತ ಇಲ್ಲ, ಒಂದು ಪೋರ್ಷನ್ ಇಟ್ಟಿದ್ದಾರೆ. ಈಗ ತಮಗೆಲ್ಲ ಗೊತ್ತಿದೆ, 15ನೇ ಹಣಕಾಸು ಇರ್ಬೋದು, ಸ್ಟ್ರೀಟ್ ಲೈಟ್ಗೆ, ಆಮೇಲೆ ಮಳೆ ನೀರು ಚರಂಡಿಗೆ, ಈ ಥರ ಪಾರ್ಕ್ ಅಭಿವೃದ್ಧಿಗೆ, ಆ ಥರ ಇದರಲ್ಲೂ ಕೂಡ ಬೈಫರ್ಗೇಷನ್ ಮಾಡಿ ಸೆಕ್ಷನ್ ವೈಸು ಕೊಟ್ಟಿರ್ತಾರೆ. ಅದಕ್ಕೆ ತಕ್ಕಂತೆ ನಾವು ನಿಮ್ಮ ಸಲಹೆಗಳನ್ನು ಅದರೊಳಗೆ ಅಳವಡಿಸ್ಕೊಂಡು ಒಂದು ಬಡ್ಜೆಟನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಮಾಡಿ ತಮ್ಮಗಳಿಗೆ ಮತ್ತೊಮ್ಮೆ ಕೂಡ ಅದನ್ನು ಕೂತು ಚರ್ಚೆ ಮಾಡಿ ಮಂಡಿಸುವಂಥ ವ್ಯವಸ್ಥೆಯನ್ನು ನಾವು ಅಧಿಕಾರಿಗಳಿಗೆ ಮಾಡ್ತೀವಿ ಅಂತ ಹೇಳ್ತಾ, ನನಗೆ ಈ ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ತಮ್ಮೆಲ್ಲರೂ ಕೂಡ
ಸಲಹೆಯನ್ನು ನೀಡಿದರು.
ಹಾಗೆ ಐಮಾಸ್ ಬಲ್ಬ್ ಕೆಟ್ಟೋಗಿದೆ, ಅದನ್ನೊಂದು ರಿಪೇರಿ ಮಾಡಿಸ್ಕೊಡಿ ಅಂತ ಹೇಳಿ ಕೋರ್ಕೊಂಡಿದ್ರು. ಪತ್ರಕರ್ತರಿಗೆ ಆರೋಗ್ಯ ವಿಮೆ ಇದೊಂದು ಆಗಬೇಕು, ಮತ್ತು KEB ರಸ್ತೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಇಷ್ಟು ಸಲಹೆಗಳನ್ನ ಅವ್ರು ಕೊಟ್ಟಿದ್ರು. ಅನಂತರ ತಿಪ್ಪಣ್ಣ ಅವರು ಚಾಮುಂಡೇಶ್ವರಿ ಲೇಔಟಲ್ಲಿ ರಸ್ತೆ ಅಭಿವೃದ್ಧಿ ಆಗಿಲ್ಲ, ಆ ಒಂದು ಲೇಔಟ್ ಅವತ್ತು ಒಂದು ಕೋರಿಕೆಯನ್ನು ಸಲ್ಲಿಸಿದ್ರು. ಹಾಗೆ ಪ್ರಕಾಶ್ ಆನಂದ್ ಅಶೋಕಪುರಂ ಅವರು ನಗರಸಭೆಯಿಂದ ಈ ಶವ ಸಂಸ್ಕಾರಕ್ಕೆ ಸಹಾಯಧನ ನೀಡೋದ್ರ ಬಗ್ಗೆ ಮುಂದಿನ ಒಂದು ಏನು ನಿಮ್ಮ ಬಜೆಟಲ್ಲಿ ಪ್ರಾವಿಷನ್ ಮಾಡಿಕೊಂಡು ಅದೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೋರಿಕೆ ಸಲ್ಲಿಸಿದ್ದಾರೆ. ಹಾಗೆ ಗೋಪಾಲ್ ಅನ್ನೋರು 3ನೇ ವಾರ್ಡ್ನಲ್ಲಿ ಕುಡಿಯೋ ನೀರು ಮತ್ತು ಪಾರ್ಕ್ ಅಭಿವೃದ್ಧಿ ಮತ್ತು ಬೀದಿ ದೀಪಗಳಿಗೆ ಒಂದು ಅನುದಾನನ ಮೀಸಲಿಡಿ, ಮತ್ತು ಆನಂದಪುರ ಮತ್ತು ಶಂಕರಪುರದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಪಾರ್ಕ್ ಅಭಿವೃದ್ಧಿ ಈ ಒಂದು ಕಾರ್ಯಕ್ರಮಕ್ಕೆ ಅನುದಾನ ಮೀಸಲಿಟ್ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಹಾಗೆ ಕುಮಾರ್ ಶಂಕರಪುರ ಅವರು ಕೂಡ ತಮ್ಮ ವಾರ್ಡ್ನಲ್ಲಿ ರಸ್ತೆ
ಅದನ್ನೇ ಈಗ ಇವಾಗ ಅದನ್ನೇ
ಈಗ ಹೇಳಿದ್ದಾರೆ ಅವರು, ಓದು ವರ್ಷನೂ ಅವ್ರು ಹೇಳಿದ್ದಾರೆ.
24, 25ರಲ್ಲಿ.
ಅದನ್ನ ಏನು ಮಾಡಿದ್ರಿ ಅಂತ?
ನಾವು ಇರ್ಲಿಲ್ವಲ್ಲ ಅದು ಹಳೇದು, ಅದನ್ನೇ ತಗೋಬೇಕಾ ಏನು ಅಂತ ಚರ್ಚೆ ಕೂತಿರೋದು.
ಅಲ್ಲ, ಕೇಳಿ ಸರ್ ಈಗ.
ಇಲ್ಲ, ಹೋದ್ ಸರಿ ತಗೊಂಡು ಪಾಪ ಹೋದ ಮೀಟಿಂಗಲ್ಲೂ ಹೇಳಿದ್ದಾರೆ.
ಅದು ಅಳವಡಿಸ್ಕೊಂಡಿದ್ದೀರಿ ಇಲ್ವಾ ನೀವು ಹೇಳಿ. ಬಡ್ಜೆಟು ಅಕೌಂಟೆಂಟು ಇಲ್ಲ, ಅಕೌಂಟ್ ಸೂಪರ್. ಈಗ ಏನಾಗಿದೆ, ಅದಕ್ಕೆ ಸಂಬಂಧಪಟ್ಟವರು ತಮ್ಮ ಅರ್ಹತೆ ಹೊಂದಿರೋರು, ತಿಳುವಳಿಕೆ ಇರ್ತಕ್ಕಂಥವ್ರು ಇಬ್ಬರೂ ಇಲ್ಲ, ಅಕೌಂಟ್ ಸೂಪರ್ಡೆಂಟ್, ಅಕೌಂಟೆಂಟ್. ನಾವು ತಾತ್ಕಾಲಿಕ ವ್ಯವಸ್ಥೆಯಾಗಿ ಅವ್ನಿಗೆ ವಹಿಸಿರೋದ್ರಿಂದ ಅದು ಅಳವಡಿಕೆ ಆಗಿದೆ ಇಲ್ವಾ ಅಂತಕ್ಕಂಥ ಹೇಳೋಷ್ಟು ಕೂಡ ಅವನಿಗೆ ಇದೆ. ಹಾಗಾಗಿ ನಾನು ನೋಡ್ತೀನಿ, ಅದ್ರಲ್ಲಿ ಏನಾದ್ರು ಬಡ್ಜೆಟಲ್ಲಿ ಕಳೆದ ಸಾಲಿ ಅಳವಡಿಸ್ಕೊಂಡಿದ್ರೆ ಅದನ್ನು ಮುಂದುವರಿಸ್ತೀವಿ. ಇಲ್ಲ ಖಾಲಿದವ್ರು ಹೇಳ್ದಂಗೆ ಅಳವಡಿಸ್ಕೊಂಡೇ ಇಲ್ಲ ಅಂದ್ರೆ ಈ ಸರಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಇಲ್ಲ, ಲಾಸ್ಟ್ ಟೈಮ್ ಅದು DC ಅವರು ಅವಕಾಶ ಆಗಿಲ್ಲ ಸರ್.
ಆಗಿಲ್ಲ ಬಿಡಿ, ಹಾಗಾದ್ರೆ ಆಗಿಲ್ಲ, ಈ ಸರಿ ತಗೊಳ್ಳೋಣ.
ಈಗ ಅದನ್ನ ತಗೊಳ್ಳಿ, ಯಾಕಂತಂದ್ರೆ ಕಲಿತಾರೆ ಮೊದ್ಲಿಂದ ಕೊಡ್ತಿದ್ರು ಇಲ್ಲಿ 5,000 ರೂಪಾಯಿ ಫಸ್ಟ್ 3 ಇತ್ತು, ಆಮೇಲೆ 5 ಏನೋ ಬಂತು.
ಹೋದ್ ಸರಿ ಯಾಕಾಗಲಿಲ್ಲ ಅಂದರೆ ಸರ್, ತಾಲೂಕು ಆಫೀಸ್ನವರು ನಾವು
ಒಂದು ಸ್ವಲ್ಪ ದಿನ ಕೊಟ್ಬಿಟ್ಟು ತಾಲೂಕು ಆಫೀಸಲ್ಲಿ ಕೊಡೋಕೆ ಶುರುವಾಯ್ತಲೆ, ಇಲ್ಲಿ ನಿಲ್ಲಿಸಿದ್ರು.
ನಮ್ಗೆ ಅವ್ರು ನಮಗೆ
ಅದು ರೆವಿನ್ಯೂ ಇಲಾಖೆಯಿಂದ
ಈಗ
ಲೆಟರ್
ಕೊಡ್ತಾ ಇದ್ದಾರೆ
ತಾಲೂಕು
ನಿಲ್ಲಿಸಿದ್ರು.
DC ಅವರು.
ಆಫೀಸು ಇಡೀ ತಾಲೂಕಿಗೆ ಅವರು ಕೊಡ್ತಾರೆ, ಬಟ್ ನಮ್ಮ ಟೌನ್ಗೆ ಅಂತ ಇಲ್ಲಿ ಎತ್ತಿಟ್ಟು ನಮ್ಮ ನಗರಸಭೆಯಿಂದ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಅದು ಮೊದಲು ಕೊಡ್ತಾ
ಇಲ್ಲ, ಇದು ಶವ ಸಂಸ್ಕಾರಕ್ಕೆ
ಇಲ್ಲ, ಇದಕ್ಕೂ ಕೊಡ್ತೀವಿ, ಸಂಸ್ಕಾರಕ್ಕೆ ಕೊಡ್ತೀವಿ,
ಶವ ಸಂಸ್ಕಾರಕ್ಕೆ ನಂಗೆ ಗೊತ್ತಿರಂಗೆ ಇಲ್ಲ.
ಇಲ್ಲ, ನಾವು ಕೊಡ್ತೀವಲ್ಲ ಸರ್, ನಾವು ಕೊಡ್ತೀವಿ.
ಕೊಡ್ತೀವಿ, ತಕೊಂಡಿದ್ದೇವೆ ನಾವೇನೆ.
ಸರ್,
ಇಲ್ಲ, ತಾಲೂಕು ಆಫೀಸಲ್ಲಿ ಕೊಡ್ತಾ ಇರೋದು, ತಾಲೂಕು ಆಫೀಸಲ್ಲಿ ಕೊಡ್ತಾ ಇರೋದು.
ನಾನು ಮಾತಾಡಿ ಅಂದರೆ ಹೇಳ್ತೀನಿ ಸರ್. ಅದು ಸರ್, ಈ ಹಿಂದೆ ದೃಷ್ಟಿಯಿಂದ ನಮ್ಮ ನಗರಸಭೆ ವ್ಯಾಪ್ತಿನಲ್ಲಿ ಒಬ್ಬ ಬಡ BPL ಕುಟುಂಬದವನು ಅವನು ಸಾವನ್ನಪ್ಪಿದಾಗ ಆಗಿರ್ಬೋದು, ಅಂಥವ್ರಿಗೆ ಆದ್ಯತೆ ಮೇಲೆ ನಮ್ಮ ನಗರಸಭೆ ಏನು ಮಾಡಿತ್ತು, 1,000 ರೂಪಾಯಿ ಕೊಡಿ ಅಂತ. ಅದು ಸರ್ಕ್ಯುಲರಲ್ಲಿ ಕೂಡ SC STಗೆ ಮಾತ್ರ ಇತ್ತು. SC STಗೆ 1,000 ಕೊಡೋಕೆ ಫಸ್ಟು ಸರ್ಕ್ಯುಲರು ಬರೀ SC STಗೆಲ್ಲ ಬೇರೆ ಕಟಗಿರವರು ಸಾಯ್ತಾರೆ, ಹಂಗಾಗಿ ನಾವು ಎಲ್ಲರಿಗೂ ಪ್ರಾಯೋಜನ ಮಾಡಬೇಕು ಅಂತೇಳಿ ಮಾಡಿದ್ವಿ. ಇದೇನಾಯಿತು, ನಮ್ಮಲ್ಲೂ ತಗೋತಾ ಇದ್ರು, ಮತ್ತು ತಾಲೂಕು ಆಫೀಸಲ್ಲಿ 2,000 ರೂಪಾಯಿ ಕೊಡ್ತಿದ್ರು, ಅಲ್ಲೂ ತಗೋತಾ ಇದ್ರು. ಅದಕ್ಕೆ ದ್ವಂದ್ವ ಆಗುತ್ತೆ ಅಂತೇಳಿ ಸರ್ಕಾರ ಏನು ಮಾಡ್ತು, ನಮ್ಮ ಯೋಜನೆಯಲ್ಲಿ ತೆಗೆದಾಕ್ಬಿಟ್ರು. ಆದರೆ ಕೆಲವು ನಗರಸಭೆಗಳಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಅದು ಯಾಕೆಂದರೆ ಅದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು, ತಮ್ಮ ಅಧಿಕಾರ ವ್ಯಾಪ್ತಿಗೆ ಬಿಟ್ಟಿದ್ದು. ನಗರಸಭೆಯಲ್ಲಿ ನೀವು ಇಂಥ ಕೆಲಸ ಕಾರ್ಯಗಳಿಗೆ ವಿನಿಯೋಗ ಮಾಡಲಿಕ್ಕೆ ಬಡ್ಜೆಟ್ನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಮತ್ತು ಬಡ್ಜೆಟ್ ರೀತಿ ಉಪಯೋಗಿಸ್ಕೊಳ್ಳೋಕ್ಕೂ ಕೂಡ ಅವಕಾಶ ಇದೆ. ಇದು ನಾವೇನು ಸರ್ಕಾರದಿಂದ ಪರ್ಮಿಷನ್ ತಗೊಳ್ತಕ್ಕಂಥದ್ದು ಇನ್ನೊಂದಕ್ಕೆ ಏನು ಅವಶ್ಯಕತೆ ಇಲ್ಲ. ತಮ್ಮ ವ್ಯಾಪ್ತಿನಲ್ಲಿ ನೀವು ಒಂದು ಈಗ ಅಲ್ಲೂ ಕೊಡ್ತಾರೆ, ಬೇರೆ ಕಡೆನೂ ಕೊಡ್ತಾರೆ ಅನ್ನೋದ್ರೆ ಒಂದು ಸಾವಧಾನವಾಗಿ ಎಷ್ಟು ರೂಪಾಯಿನ ಅಳವಡಿಸ್ಕೋಬೋದು, ಒಬ್ಬರಿಗೆ ಅವಶ್ಯಕತೆ ಎಷ್ಟು ಬರ್ಬೋದು ಅದನ್ನು ತಾವು ತೀರ್ಮಾನ ಮಾಡಿಕೊಂಡು ಒಂದು ನಿರ್ಧಾರ ಕೊಟ್ಟರೆ ಅದ್ರ ಪ್ರಕಾರ ನಾವು ಅಳವಡಿಸ್ಕೊಳ್ಳೋಂಥ ಕೆಲಸ.
ಶೌಚಾಲಯಗಳು ಮಾಡ್ತೀನಿ ಅಂತ ಅವಾಗಿಂದನೂ ಹೇಳ್ತಾನೆ ಇದ್ದಾರೆ, ಯಾವುದು ಮಾಡ್ತಾ ಇಲ್ಲ. ಮತ್ತು ಸ್ವಚ್ಛತೆ, ಯಾಕಂದರೆ ಈ ಕಳೆದ ಬಾರಿ ನಮ್ಮದು ಜಾತ್ರೆ ಶಿವರಾತ್ರಿ ಹಬ್ಬದ ದಿನ ನೀವು ನೋಡ್ಬೋದಿತ್ತು, ಅಧ್ಯಕ್ಷರು ಸ್ವಲ್ಪ ಆ ಕಡೆ ಗಮನ ಕೊಡಬೇಕಿತ್ತು. ಒಂದು ಲೈಟ್ ಇರಲಿಲ್ಲ. ಅದಕ್ಕೆ ಕಾರಣ ಹೇಳಿದ್ದು NH ಅವ್ರು ಏನೋ ಇದು ಕಟ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿದರು. ಜೊತೆಗೆ ಅಲ್ಲಿ ನೀರು, ಅಲ್ಲಿ ಎಷ್ಟು ತುಂಬ ಕಸ ಆಗಲಿ, ಒಂಚೂರು ನೋಡೋಕ್ಕಾಗೋ ಜಾತ್ರೆ ಅಂತ ನಮ್ಮ ಶ್ರೀಕಂಠೇಶ್ವರ ಅದು ಮಾಡಿದ್ದ ಒಂದು ಪರಮ ಇದು ಅಂತ ಪಾಪ ಅನ್ಸುತ್ತೆ ಸರ್.
ಕುಮಾರ್,
ಆ ಮಟ್ಟಿಗೆ ಸ್ವಚ್ಛತೆ ಅಲ್ಲಿ ಇದು ಮಾಡಿದ್ದಾರೆ. ಸ್ವಚ್ಛತೆ ಕಡೆ ಜಾಸ್ತಿ ಗಮನ ಕೊಡಬೇಕು. ಜೊತೆಗೆ ನಮ್ಮ ಪೌರ ಕಾರ್ಮಿಕರನ್ನ ಅಧಿಕವಾಗಿ ಸ್ವಲ್ಪ ಈ ಒಂದು ಫಂಡ್ ಇಟ್ಕೊಂಡು ಜಾಸ್ತಿ ಬರಂಗೆ ಮಾಡಿ ಸರ್. ಇನ್ನೊಂದು ಪಾರ್ಕು ಸರ್, ಮಾನ್ಯ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಕಂದಾಯ ಸಚಿವರಾಗಿದ್ದಾಗ ಬಟಾನಿಕಲ್ ಗಾರ್ಡನ್ ಮಾಡ್ತೀನಿ ಅಂತೇಳಿ ಗಾರ್ಡನ್ ಎಲ್ಲ ಮಾಡಿ
ಹಾಂ ಮಂಜುಳಾ.
ಆ ಸೆಕ್ಷನ್ ಅವ್ರು ದಯವಿಟ್ಟು ನೋಟ್ ಮಾಡ್ಕೊಳ್ಳಿಪ್ಪ. ಈಗ ಅವರು ಎಲ್ ಸೆಕ್ಷನ್ ಬಗ್ಗೆ ಮಾತಾಡ್ಕೋಬೇಡಿ ದಯವಿಟ್ಟು ಅವ್ರು.
ಶ್ರೀನಿವಾಸ ಪ್ರಸಾದ್ ಸಾಹೇಬರು ಕಂದಾಯ ಸಚಿವರಾಗಿದ್ದಾಗ ಸರ್ ಇಲ್ಲಿ ನಮ್ಮ IBಲಿ ಬಟಾನಿಕಲ್ ಗಾರ್ಡನ್ ಅಂತ ಮಾಡಿ, ಆಗ ಸಿದ್ದರಾಮಯ್ಯ ಅವರು ಫಂಡ್ ರಿಲೀಸ್ ಮಾಡಿ ಮಾಡಿದ್ರು. ಅದನ್ನು ಮಾಡಿದಾಗ ಮಾತ್ರ ಅದು ಚೆನ್ನಾಗಿತ್ತು ಸರ್. ಈಗ ಅದು ಪೂರ್ತಿ ಅದು ಇದೆಲ್ಲ ಪಾರ್ಕ್ ಎಲ್ಲ ಆ ರೀತಿ ಆಗಿದೆ. ಅದಕ್ಕೆ ನಮ್ಮ ನಗರಸಭೆನ ನಮ್ಮಿಂದ ಅಳವಡಿಸ್ಕೊಂಡು ಅಲ್ಲಿಗೆ ಒಂದು ಮರ ಗಿಡಗಳನ್ನ ನೆಟ್ಟು ನಮ್ಮ ಪೌರ ಕಾರ್ಮಿಕರು ಮತ್ತು ಇನ್ನು ಯಾರು ಅಲ್ಲಿಗೆ ಇದು ಮಾಡಿ ಅದನ್ನು ನೀಟ್ ಮಾಡಿ ಅದು ಒಂದು ನಂಜನಗೂಡಿಗೆ ಒಂದು ಪಾರ್ಕ್ ಅನ್ನೋದನ್ನು ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಇಲ್ಲಿ ಏನಾಗಿದೆ ಅಂದರೆ ಅವ್ರವ್ರ ವಾರ್ಡು ಅವ್ರವ್ರ ಇದಕ್ಕೆ ಮಾತ್ರ ಪಾರ್ಕಲ್ಲಿದೆ. ಈಗ ನಮ್ಮ ಆ BSS ಕಾನ್ವೆಂಟಲ್ಲಿ ಒಂದು ಪಾರ್ಕ್ ಇದೆ, ಅದು ಸಾರ್ವಜನಿಕರಿಗೆ ಇಲ್ವೇ ಇಲ್ಲ, ಎಲ್ಲ ಯಾವಾಗಲೂ ಕೀ ಹಾಕ್ದಂಗೆ ಇರುತ್ತೆ. ಅದೇನು ಅಂತಲೇ ಗೊತ್ತಿಲ್ಲ, ಅಲ್ಲಿ ಯಾವಾಗಲೂ ಕೀ ಇರುತ್ತೆ. ಆಗ ನಂಜನಗೂಡು ಟೌನ್ಗೆ ಆದಂಗೆ ಆಗಲಿ ಅನ್ನೋ ಉದ್ದೇಶದಿಂದ ಅದನ್ನು ಒಂದು ಪಾರ್ಕ್ ಅಭಿವೃದ್ಧಿ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಜೊತೆಗೆ ಹೇಳಿದ್ರು ಸರ್ ಸ್ವಚ್ಛತೆ ಬಗ್ಗೆ, ದಯವಿಟ್ಟು ನಮ್ಮಲ್ಲಿ ನಂಜನಗೂಡಲ್ಲಿ ಸ್ವಚ್ಛತೆ ತುಂಬ ಇದಾಗ್ತಾ ಇದೆ, ಅದಕ್ಕೆ ಅಧಿಕವಾಗಿ ಪೌರ ಕಾರ್ಮಿಕರನ್ನ ಅಳವಡಿಸ್ಕೊಂಡು ಅದಕ್ಕೆ ಏನೋ ಒಂದು ಫಂಡಲ್ಲಿ ಇದು ಮಾಡಿ ಅಂತ ಕೇಳ್ತೀನಿ.
ಅದಕ್ಕೆ ನೀವು ಅನುದಾನ ಕೊಡಬೇಕೋ ಬೇಡವೋ ಅಂತಕ್ಕಂಥದ್ದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು. ನಾನು ಅದಕ್ಕೆ ಹೇಳಲ್ಲ, ಯಾಕೆಂದರೆ ಅಲ್ಲಿ ಅನುಷ್ಠಾನ ಆಗ್ತಾ ಇದೆ. ಆ ಇಲಾಖೆ ತೋಟಗಾರಿಕೆ ಇಲಾಖೆ ಕೂಡ ಮಾಡುತ್ತೆ ಒಂದು. ಮತ್ತು ಎರಡನೇದಾಗಿ ಏನು, ತಾವು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಸ್ವಚ್ಛತೆ ಆದ್ಯತೆ ನಾವು ಖಂಡಿತ ಕೊಡ್ತೀವಿ. ಹೆಚ್ಚಿಗೆ ಹೆಚ್ಚಿಗೆ ಪೌರ ಕಾರ್ಮಿಕರು ತಗೊಳ್ಳೋಕ್ಕೆ ನಮ್ಗೆ ಅವಕಾಶ ಇಲ್ಲ. ಸರ್ಕಾರ ನಿಗದಿ ಮಾಡಿದೆ, ನಗರಸಭೆಗೆ ಇಷ್ಟು ಪೌರ ಕಾರ್ಮಿಕರು, ಪುರಸಭೆಗೆ ಇಷ್ಟು, ಪಟ್ಟಣ ಪಂಚಾಯತಿಗೆ ಇಷ್ಟು ಅಂತ. ತಾವು ಒಂದು ವಿಶೇಷವಾದಂಥ ಏನು ಒಂದು ಅವಕಾಶ ಇದೆ. ಅದು ಯಾವ ಥರಪ್ಪ ಅಂತಂದರೆ ನನಗೆ ಮೈತ್ರನಿಗೆ ಗೊತ್ತು.
ಸರ್, ಪಾಪ್ಯುಲೇಷನ್ ಆಧಾರದ ಮೇಲೆ.
ಅದೇ ಅದನ್ನೇ ಹೇಳಕ್ಕೆ ಬಂದೆ ನಾನು. 2017ರಲ್ಲಿ ಒಂದು ಸರ್ಕಾರ ಆದೇಶ ಮಾಡುತ್ತೆ. 2017ರಲ್ಲಿ ಆ ಸರ್ಕಾರ ಆದೇಶ ಮಾಡಿ ಜನಸಂಖ್ಯೆ ಆಧಾರದ ಮೇಲೆ ಪೌರ ಕಾರ್ಮಿಕರನ್ನ ಲೆಕ್ಕಾಚಾರ ಮಾಡುತ್ತೆ. ಮೊದಲೇನಿತ್ತು ಅಂದರೆ, ನಗರಸಭೆ ಆದರೆ 100 ಜನ ಪೌರ ಕಾರ್ಮಿಕರು, ಪುರಸಭೆ ಆದರೆ 50, ಮತ್ತು ಪಟ್ಟಣ ಪಂಚಾಯತಿ ಆದರೆ 15 ಜನ ಅಲ್ಲಮ್ಮ, 15 ಜನ, ಈ ಥರ ಅಂತ ನಿಗದಿ ಆಗಿಬಿಟ್ಟಿತ್ತು. ಯಾವಾಗ ಸರ್ಕಾರ ಮಾಡಿಫೈ ಮಾಡುತ್ತೋ 2017ರ ನಂತರ ಪಾಪ್ಯುಲೇಷನ್ ಮೇಲೆ ತಗೊಳ್ಳಿ ಅಂತೇಳಿ ಆಯಿತು. ಅದು ಹೋರಾಟ ನಡೀತಾ ಇದೆ, ಪೌರ ಕಾರ್ಮಿಕರ ಸಂಘದಿಂದ ಹೋರಾಟ ನಡೀತಾ ಇದೆ. ತಮ್ಮಂಥ ಜನಪ್ರತಿನಿಧಿಗಳಿಂದ ಕೂಡ ಸರ್ಕಾರಕ್ಕೆ ಹಲವಾರು ಮನವಿಗಳು ಹೋಗಿದೆ. ಏನು ಅಂತಂದರೆ 500ಕ್ಕೆ ಒಬ್ಬ ಪೌರ ಕಾರ್ಮಿಕರಲ್ಲಮ್ಮ, 700ಕ್ಕೆ 700ಗೆ ಒಂದು ಪೌರ ಕಾರ್ಮಿಕರು ಅಂತ ಮಾಡಿದ್ದಾರೆ ಸರ್ಕಾರ. 500ಕ್ಕೆ ಒಂದು ಮಾಡಿ ಅಂತ ಹೋರಾಟ ನಡೀತಾ ಇದೆ. ಅದು ಸರ್ಕಾರದ ಮಟ್ಟದಲ್ಲಿ ಚಿಂತನೆಯನ್ನು ಕೂಡ ಆಗಿದೆ, ಮಾಡ್ಬೋದು. ಇನ್ನೊಂದೇನು ಅಂದರೆ 2017ರ ಜನಸಂಖ್ಯೆ ಏನಿತ್ತು ಅದೇ ಜನಸಂಖ್ಯೆ ಆಧಾರದ ಮೇಲೆ ಪೌರ ಕಾರ್ಮಿಕನ ತಾವು ಲೆಕ್ಕಾಚಾರ ಮಾಡಿ ತಗೋತಾ ಇದ್ದಾರೆ. ನಾನು ಹೇಳೋ ಪ್ರಕಾರ ಏನಂದರೆ ಒಂದು ವರ್ಷಕ್ಕೆ 1.5 1.2 sorry 2% population rice ಆಗುತ್ತೆ ಅಂತ ಸರ್ವೆ ಆಫ್ ಇಂಡಿಯಾದ್ದು ಒಂದು ಅಂಕಿಅಂಶ ಇದೆ. ಅದ್ರ ಪ್ರಕಾರ ಏನು ಅಂದರೆ ನಾವು 17ರಿಂದ ಲೆಕ್ಕ ಹಾಕೊಂಡ್ರೆ 8 7 16% ಜಾಸ್ತಿ ಆದಾಗ ಒಂದು 16 ಜನ ಅಥವಾ ಒಂದು 6 ಜನ ಪೌರ ಕಾರ್ಮಿಕರು ಜಾಸ್ತಿ ಆಗ್ತಕ್ಕಂಥ ಒಂದು ಇದೆ. ಅದನ್ನು ತಾವು ಒಂದು ಬಡ್ಜೆಟ್ ಸಭೆನಲ್ಲೋ ಅಥವಾ ವಿಶೇಷ ಸಭೆ ಕರೆದಾಗ ಒಂದು ನಡವಳಿ ಮಾಡಿಕೊಟ್ರೆ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಅದನ್ನು ಅನುಷ್ಠಾನ ಆಗೋ ರೀತಿ ನಾನು ತಮ್ಮ ಜೊತೆ ಇದ್ದು ಕೆಲಸ ಮಾಡ್ತೀನಿ ಅಂತ ಮಾತನ್ನು ಹೇಳ್ತೀನಿ.
ಚರ್ಚೆಗಳು ನಡೀತು, ಅದು ಯಾವುದು ಕೂಡ ಇಂಪ್ಲಿಮೆಂಟ್ ಅಂತೂ 100% ಆಗಿಲ್ಲ, ಎಕ್ಸೆಪ್ಟ್ ಐಮಾಸ್ ಬಿಟ್ಟು. ಮತ್ತು ಪಟ್ಟಣಕ್ಕೆ ಸಂಬಂಧಪಟ್ಟಾಗೆ ಅತ್ಯಮೂಲ್ಯವಾದ ಚರ್ಚೆಗಳು ನಡೆದು ಎಲ್ಲ ಸದಸ್ಯರು ಸಿದ್ದರಾಜರು ಹೇಳಿದಾಗೆ ಅವರು ವಾರ್ಡ್ಗೆ ಸಂಬಂಧಪಟ್ಟಾಗೆ ಮಾತಾಡ್ಕೊಳ್ಳಿ, ಯಾವುದೋ ಒಂದು ಸಾರ್ವಜನಿಕ ಸಮಸ್ಯೆ ಹೇಳಿದ್ರು. ಹಾಗೆ ಇಡೀ ನಂಜನಗೂಡಿನ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಿದ್ವಿ. ಆದರೆ ನೀವು ಒಪ್ಕೊಂತೀರಿ, ಈಗ ಕಳೆದ ಒಂದು ತಿಂಗಳಿಂದ ಸಾಕಷ್ಟು ಬದಲಾವಣೆಗಳಾಯಿತು, ಡೆವಲಪ್ಮೆಂಟ್ಸ್ ಆಯಿತು. ಆದರೆ ಬಡ್ಜೆಟಲ್ಲಿ ಚರ್ಚೆ ಆಗಿರೋದಲ್ಲ ಅದು. ಫುಡ್ ಸ್ಟ್ರೀಟ್ ಆಗ್ಬೋದು, ಮತ್ತೊಂದಾಗ್ಬೋದು, ಅದೆಲ್ಲ ಆಯಿತು, ಅದೆಲ್ಲ ಮಾಡಿಕೊಟ್ಟಿದ್ರಿ, ಅದಕ್ಕೆ ಧನ್ಯವಾದಗಳು ತಮಗೆ.
ನಾನ್ ಬಡ್ಜೆಟರಿ ವರ್ಕ್ಸು
ಆದರೆ ಕಳೆದ ಬಡ್ಜೆಟ್ ಮೀಟಿಂಗಲ್ಲಿ ಚರ್ಚೆಯಾದ ಯಾವ ಕೋರಿಕೆಗಳು ಸದಸ್ಯರುಗಳು ಕೂಡ ಬರ್ಕೊಟ್ವಿ, ಒಂದು 4 4 ಬರ್ಕೊಡಿ, 3 ಬರ್ಕೊಡಿ ಅಂತ ಎಲ್ಲ ನಾವು ಹಾಳೆಗಳನ್ನ ತಂದು ಬರ್ಕೊಟ್ಟು ತಮ್ಮ ಕೈಗೆ ಕೂಡ ಕೊಟ್ಟಿದ್ದೀವಿ. ಯಾವುದು ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಮತ್ತು ಈಗ ಯಾವುದೋ ಚರ್ಚೆ ತಗೊತಾ ಇದ್ದೀರಿ, ಇದರ ಅವಶ್ಯಕತೆ ಇಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ನಾನು ವೈಯಕ್ತಿಕ ಅಭಿಪ್ರಾಯ ಇದು. ದಯವಿಟ್ಟು ಕಳೆದ ಮೀಟಿಂಗಲ್ಲಿ ಏನು ಚರ್ಚೆ ಆಯಿತಾ ಬಡ್ಜೆಟ್ ಮೀಟಿಂಗಲ್ಲಿ, ಅದು ಇಂಪ್ಲಿಮೆಂಟ್ ಆಗಿದೆಯಾ ಇಲ್ವೋ, ಪ್ರಿಯಾರಿಟಿ ಮೇಲೆ ಅದು ಅತ್ಯವಶ್ಯಕತೆ ಇದ್ದರೆ ದಯವಿಟ್ಟು ಹೊಸದು ಯಾವುದು ತೊಗೊಂಬೇಡಿ. ಆ ಪ್ರಿಯಾರಿಟಿ ಮೇಲೆ ಅದನ್ನು ಫುಲ್ಫಿಲ್ ಮಾಡಿಕೊಂಡು ನಂತರ ಅದಕ್ಕೆ ಭರವಸೆ ಸಿಕ್ಕಿದ ಮೇಲೆ ನಿಮಗೆ ಇದನ್ನು ಮಾಡ್ಬೋದು ಅಂದರೆ ಮಾತ್ರ ಚರ್ಚೆ ಮಾಡಿ, ಇಲ್ಲಾಂದರೆ ಮುಗಿದೋಗುತ್ತೆ ಅಧಿಕಾರ ನಮ್ಮದು. ನೆಕ್ಸ್ಟ್ ಮೀಟಿಂಗ್ವರೆಗೆ ನಮ್ಮ ಅಧಿಕಾರಗಳಿರುತ್ತೆ ಅಂತ ಖಂಡಿತ ಗೊತ್ತಿಲ್ಲ. ದಯವಿಟ್ಟು ಇದನ್ನು ತಗೊಂಡು ಮತ್ತೆ ಮುಂದೆ ಹಾಕೋದ್ರ ಬದಲು ನೀವು ನಮ್ಮ ಅಧಿಕಾರ ಯಾವುದಿಲ್ಲ ಅಧ್ಯಕ್ಷರೇ, ಈಗೇನು ಹಿಂದೆ ಇತ್ತು ಅದು ಕಂಪ್ಲೀಟ್ ದಯವಿಟ್ಟು ರಿಪೋರ್ಟ್ ತರಿಸ್ಕೊಳ್ಳಿ, ಅಥವಾ ಇಲ್ಲೇ ಹೇಳಿದ್ರು ಸಂತೋಷ, ಅಧಿಕಾರಿಗಳಿದ್ದಾರೆ, ಇಂಥದ್ದು ಕೊಟ್ಟಿದ್ರೆ ಇಂಥದ್ದು ಆಗಿದೆ ಅಂತ ಹೇಳ್ಬಿಡ್ಲಿ. ಅದಾದ್ಮೇಲೆ ಬೇಕಾದ್ರೆ ಹೊಸ ಚರ್ಚೆ ಪ್ರಾರಂಭ ಆಗಲಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನಾನು ಖಂಡಿತ ಮಾಡ್ತೀನಿ.
ಟೆಂಡರ್ ಕರೆಕ್ಟ್ ಪಟ್ಟಿ ಆಗಿದೆ.
ಇನ್ನೊಂದು ಸಾರ್ವಜನಿಕರ ಮೇರೆಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಹೌಸಿಂಗ್ ಬೋರ್ಡ್ ರಸ್ತೆ ಹೋಗ್ಬೇಕಾದ್ರೆ ಹೈವೇ ರಸ್ತೆ ಅಂದ್ಬಿಟ್ಟು ಯಾರು ಬಸ್ ಸ್ಟಾಪ್ ಬಸ್ಗಳನ್ನ ಕೇಳಿ ಸರ್, ಬಸ್ಗಳನ್ನ ನಿಲ್ಲಿಸಲ್ಲ, ಸ್ಟಾಪ್ ಕೊಡ್ತಾ ಇಲ್ಲ ಅಲ್ಲಿ.
ಮಹೇಶು ನೋಟ್ ಮಾಡ್ಕೊಳಪ್ಪ.
ಆಕ್ಚುಲಿ ಸರ್ಕಲ್ ಹತ್ರನೇ ಬರ್ಬೇಕು ನಾವು. ಅಲ್ಲಿಗೊಂದು ಅರ್ಜಿ ಸಂಬಂಧಪಟ್ಟವ್ರಿಗೆ ಇದು ಮಾಡಿ ಅಲ್ಲೊಂದು ಸ್ಟಾಪ್ನ ಕೊಡೋದಕ್ಕೆ ಇದು ಮಾಡ್ಬೇಕು ಸರ್, ಖಂಡಿತ.
ಎಲ್ಲ ಬಡ್ಜೆಟಿಗೆ ಬರಲ್ಲ ಹಂಗೆ ಲೆಟ್ರಲ್ಲೇ ಮಾಡ್ತಾಯಿದ್ದೀವಿ,
ಬರಲ್ವಾ? ಲೆಟ್ರಲ್ಲಿ ಮಾಡ್ಕೊಡಿ ಸರ್ ನೀವು.
ರೈಟಿಂಗಲ್ಲಿ ಅಗ್ರಿಮೆಂಟ್ ಮಾಡಿದ್ದೀವಿ. ಅಗ್ರಿಮೆಂಟ್ ಅಂದ ತಕ್ಷಣ ನಮ್ಮ ಮಹೇಶ್ ಸರ್ ಇಬ್ಬರಿಗೂ ಗೊತ್ತಿದೆ, ಎಸ್ ಎ ಲೀಗಲ್ ಆಗಿ MOU
Memorandum of understanding.
ಮುಗೀತಲ್ಲ, ಬೇರೆ ಏನಾದ್ರು ಇದೆಯಾ? ಇಲ್ಲ. ಅದೇನಾಯಿತು ಅಂದರೆ MOU ಆಗಿ ಅವ್ರದ್ದು ಎರಡೇ ಬೇಡಿಕೆ ಸರ್, ಒಂದು ಬಿಲ್ಡಿಂಗ್ ಲೈಸೆನ್ಸ್ ಕೊಡಬೇಕು, ಇನ್ನೊಂದು ಉಳಿದಂಥ ಜಾಗಕ್ಕೆ ಅಲಿನೇಷನ್ ನಾವು ಮಾಡಲ್ಲ, DC ಮಾಡ್ತಾರೆ.
ಅಲ್ಲಿ
ಅವರು ತಪ್ಪು ತಿಳ್ಕೊಂಡಿದ್ರು ಅಲಿನೇಷನ್ ಕೊಡಬೇಕು ಅಂತ, ನಾವು ಕೊಡಲ್ಲ, ಅದಕ್ಕೆ ಸಕ್ಷಮ ಪ್ರಾಧಿಕಾರ ಬಂದು ಜಿಲ್ಲಾಧಿಕಾರಿಗಳು, ನಾವು ಬರೀ NOC ಕೊಡ್ತೀವಿ ಅಂತ ಹೇಳಿ ಅದಕ್ಕೆ ಒಪ್ಕೊಂಡ್ರು. NOC ಕೊಡೋದು ಮತ್ತು ಬಿಲ್ಡಿಂಗ್ ಲೈಸೆನ್ಸ್ ಕೊಡೋದು ಅಂತ ಆಯಿತು, ಇಬ್ರಿಗೂ ಆಯಿತು, MOU ಆಯಿತು, ಎಲ್ಲ ಆಯಿತು. ಆದಮೇಲೆ ಏನಾಯಿತು, ಅವ್ರು ಹೇಳ್ದಂಗೆ ಕೇಶವಮೂರ್ತಿ ಸಾಹೇಬ್ರದ್ದು ಅಧಿಕಾರನೂ ಮುಗೀತು, ನಂದು ಟ್ರಾನ್ಸ್ಫರ್ ಆಯಿತು, ಹೋದ್ರು, ಅದು ಅಲ್ಲಿಗೆ ಉಳ್ಕೋತು. ಈಗೇನಂತಂದರೆ ಈಗ ಮತ್ತೆ ಅದಕ್ಕೆ ಮರುಜೀವ ಕೊಟ್ಟು ಚಾಲನೆ ಕೊಟ್ಟಿದ್ದಾರೆ. ಹೋಗಿ ಮಾತಾಡಿ ಅವ್ರ ಹತ್ರ ಬಂದಿದ್ದಾರೆ, ಅವ್ರು ಒಪ್ಪಿಗೆ ಕೊಟ್ಟಿದ್ದಾರೆ. ಈಗೇನಪ್ಪ ಅಂತಂದರೆ ನಾವು ಮತ್ತೊಮ್ಮೆ ಅದನ್ನು ಈ ಕೌನ್ಸಿಲಲ್ಲಿ ಇಟ್ಕೊಂಡು ಅವ್ರು ಏನು ಹಿಂದೆ ನಮ್ಮ MOU agreement ಮಾಡಿದ್ದು ಅದಕ್ಕೆ ತಾವು ಒಪ್ಪಿಗೆ ಕೊಟ್ಟರೆ ನಾವು ಅವ್ರ ಪತ್ರ ಬರೆದು ನಿಮ್ದು ಎರಡು ಕೆಲಸನೂ NOCನೇ ಕೊಟ್ಬಿಡೋದು ಮೀಟಿಂಗಲ್ಲಿ ಇಟ್ಕೊಂಡು. ಅವ್ರದ್ದೇನು ಸರ್ವೆ ನಂಬರ್ ಜಮೀನಿದೆ MOU ಪ್ರಕಾರ NOC ಕೊಟ್ಬಿಟ್ಟು ಅವ್ರು ಖುಷಿ ಆಗ್ತಾರೆ. ಆಗ ಅವರು NOC ಕೊಟ್ಟ ತಕ್ಷಣ ಖುಷಿ ಆಗ್ತೀವಿ. ಬಿಲ್ಡಿಂಗ್ ಕಟ್ಟೋ ಹೊತ್ತಿಗೆ ಹೇಳಿ ನಾವು ಪ್ಲ್ಯಾನ್ ಕೊಡ್ತೀವಿ, ಬಿಲ್ಡಿಂಗ್ ಪ್ಲ್ಯಾನ್ ಕೊಡ್ತೀವಿ ಅಂತಲ್ಲ, ಬಿಲ್ಡಿಂಗ್ ಪ್ಲ್ಯಾನ್ಗೆ ಯಾವುದೇ ಫೀಸ್ ಇಲ್ಲದೆ ನಗರಸಭಾ ವತಿಯಿಂದ ನಾವೇನು ಶುಲ್ಕ ವಿಧಿಸ್ತೀವಿ ಆ ಶುಲ್ಕದಿಂದ ವಿನಾಯಿತಿ ಕೊಟ್ಟು ಕೊಡ್ತೀವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ಬರೀ ನಗರಸಭೆ ಕಟ್ಟುವಂಥ ಅನುದಾನನ ಅಥವಾ ಕಾರ್ಮಿಕ ಇಲಾಖೆ ಕಟ್ಟುವಂಥ ಅನುದಾನನೂ ಕಾರ್ಮಿಕ ಇಲಾಖೆ ಕಟ್ಟಬೇಕಲ್ಲ, ಅದಕ್ಕೂ ವಿನಾಯಿತಿ ಕೊಡ್ತೀರಾ?
ಯಾವುದು ಸರ್? ಬರೀ ನಮಗೆ ಅದು ಪವರ್ ಎಲ್ಲಿದೆ ಸರ್?
ನಮಗೆ ಎಷ್ಟು ಸಂಬಂಧಪಡುತ್ತೆ ಅದು ಮಾಡೋದು.
ನಾವು ಅವ್ರ ತೆರಿಗೆನ ಅಥವಾ ಅವ್ರ ಶುಲ್ಕನ ನಾವು ವಿನಾಯಿತಿ ಮಾಡೋಕ್ಕೆ ನಮಗೆಲ್ಲ ನಮ್ಮ ನಗರಸಭೆಗೆ ಏನು ಮೂಡೋದು ಬಿಟ್ಟು ಕಾರ್ಮಿಕ ಇಲಾಖೆದು ಬಿಟ್ಟು ಅವ್ರು ಏನು ಶುಲ್ಕ ಕಟ್ಟಬೇಕು ಅದರಿಂದ ವಿನಾಯಿತಿ ಕೊಟ್ಟು ಇಲಾಖೆಗೆ ಇಷ್ಟು, ಆರೋಗ್ಯ ಇಲಾಖೆಗೆ ಇಷ್ಟು, ನಗರಾಭಿವೃದ್ಧಿ ಇಲಾಖೆಗೆ ಇಷ್ಟು ಅಂತ ಬಜೆಟಲ್ಲಿ ಪ್ರಾವಿಷನ್ ಮಾಡ್ತಾರೆ.
ನಮ್ಮ ನಗರಸಭೆ ಮಾತಾಡೋದು.
ಹಾಗೆ ಸೆಕ್ಟರ್ ವೈಸ್ ನಾವೇನು ಮಾಡ್ತೀವಿ, ಅಭಿವೃದ್ಧಿ ಕೆಲಸ ಕಾರ್ಯಗಳಿಗಿಷ್ಟು, ಚರಂಡಿ ವ್ಯವಸ್ಥೆಗಳಿಗಿಷ್ಟು, ವಿದ್ಯುತ್ ಬೀದಿ ದೀಪಗಳಿಗಿಷ್ಟು, ಉದ್ಯಾನವನಗಳಿಗಿಷ್ಟು ಅಂತ ಮಾಡ್ತೀವಿ. ಅದರಲ್ಲಿ ಈಗ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಒಂದು ಸ್ಮಶಾನ ನಿಮ್ಮ ಮಾಡೋದು ಅಂತಲ್ಲ, ಇಡೀ ನಗರಸಭೆ ವ್ಯಾಪ್ತಿನಲ್ಲಿ ಎಷ್ಟು ಸ್ಮಶಾನಗಳಿದೆ ಎಲ್ಲದಕ್ಕೂ ಕುಡಿಯ
ಆದ್ರೆ ಅದು ಅನುದಾನ ಉಪಯೋಗ ಆಗಿಲ್ಲ.
ಆದ್ರೆ ಒಂದ್ಸರಿನೂ ಅದನ್ನ ಮಾಡ್ಕೊಟ್ಟಿಲ್ಲ
ಬಜೆಟ್ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕಲ್ಲ,
ಈಗ ಬರ್ನಿಂಗ್ಸ್
ಬರ್ನಿಂಗ್ ಕಟ್ಟಬೇಕು, ಮತ್ತೆ
ಅಂದಾಜು ಅಂತ.
ಇಲ್ಲ ಇಲ್ಲ
ಕಲ್ಲು ಹಾಸಿಗೆ ಕುತ್ಕೊಳ್ಳೋಕೆ
ಅಧ್ಯಕ್ಷರೇ, ಇದು
ಅಲ್ಲ, ಗ್ರಾಂಟ್ ಬಂದಿರಲ್ಲ, ಬಜೆಟ್ ಅಂದ್ರೆ ಒಂದು ಅಂದಾಜು
ಹೋದವ್ರು ಕೂತ್ಕೊಳ್ಳೋಕೆ ಸರ್
ಸಲಹೆ ತಗೊಳ್ಳೋ ಮೀಟಿಂಗ್ ಚರ್ಚೆ
ಬರ್ಬೋದು ಅಂತ.
ಎಲ್ಲ ನಲ್ಲಿ ನೀರಿನ ವ್ಯವಸ್ಥೆ.
ಮಾಡೋದಕ್ಕೆ ಇದು ಅಭಿವೃದ್ಧಿ ಬಗ್ಗೆ ನಿಂತರ
ನಮ್ಮ ವಾರ್ಡಿದು
ನಮ್ಮ ವಾರ್ಡ್ ಹೇಳ್ಕೊತೀವಪ್ಪ.
ನಾವು ಕೇಳ್ತಾ ಇಲ್ಲ.
ನಾವು ನಿಮ್ ವಾರ್ಡ್ದು ಕೇಳ್ಕೊಳ್ಳಿ, ಏನ್ ಮಾಡ್ತಿರ್ತೀರಿ ಬೇರೆ ಜನ?
ನೀವು
ಇದು ಸಲಹೆ ಕೊಡೋದಕ್ಕೆ ಕೇಳ್ತಾ ಇರೋದು ನಿಮ್ಗೆ.
ಕೇಳ್ತಾ ಇರೋದ್ರಿಂದ ನಾವು
ನೀವು ಕೇಳಿಯಪ್ಪ, ಏನ್ ಬೇಕಾದ್ರೆ ನಾನು ನಿಮ್ಗೆ ಮಾತಾಡ್ಬೇಡಿ ಅನ್ನ ಅಲ್ಲ, ನಿಮ್ಗೆ ಮಾತಾಡ್ಬೇಡಿ ಅಂತ ನಾನು ಹೇಳ್ದೆ.
ನಾವು ವಾರ್ಡ್ ಬಗ್ಗೆ ಏನು ಮಾತಾಡಿಲ್ಲ.
ನಾನು ಹೇಳ್ತಾ ಇರೋದು ಅಧ್ಯಕ್ಷರಿಗೆ ಹೇಳ್ದೆ. ಈಗ ನಾವು ಬೇಕಾದ್ರೆ ಒಂದ್ ಗಂಟೆ ಬಿಟ್ಟು ಬರ್ತೀವಿ, ನಿಮ್ ಸಮಸ್ಯೆ ಹೇಳ್ತಾ ಇರಿ.
ಮೇಡಮರೇ ಮೇಡಮರೇ, ತಮ್ಮ ಕೆಲ್ಸಗಳನ್ನ ಏನೇ ಇದ್ರು ನಮ್ಮ ಹತ್ರ ಬಂದು ಒಂದು ತಮ್ಮ ಲೆಟ್ರಲ್ಲಿ ಇಂತಿಂತ ಕೆಲಸ ಬೇಕು ಅಂತ ಬಜೆಟ್ ಸಂಬಂಧಪಟ್ಟಂಗೆ
5 ವರ್ಷದಿಂದ ಅದು
ಅವ್ರ ಟೈಮ್ಗೆ ಏನ್ ಮಾತಾಡ್ಬೇಕು ಮಾತಾಡಿ.
ಒಳ್ಳೆ ಸಲಹೆ ಕೊಡಿ, ಅದನ್ನ ಮಾಡ್ತೀವಿ.
ಲೆಟರೇಟ್ ಒಂದಿನ ಕೊಟ್ಟಿದ್ರೆ 5
ಏನ್ ಮಾತಾಡ್ತೀರಿ ನೀವು? ಏನ್ ನಾನು ಅಧ್ಯಕ್ಷರಿಗೆ ಹೇಳಿದ್ರೆ ನಿಮ್ಗೇನು?
ಹೇಳಿದ್ರು ನೀವು ಅಪೋಸಿಟ್ ಆಗಿ.
ನಾನೇನ್ ಆಪೋಸಿಟ್ ಮಾಡಿ ನಿಮ್ಗೆ? ನೀವ್ ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಮ್ದು ಏನಿದೆ, ನಿಮ್ ಸಲಹೆ ಹೇಳಿ, ನಮ್ ಸಲಹೆ ನಾವ್ ಹೇಳ್ತೀವಿ. ನಿಮ್ಗೆ ಯಾಕೆ ನಾನು ಆಪೋಸಿಟ್ ಮಾಡ್ಲಿ?
ಎಲ್ಲದಕ್ಕೂ ಬಾಯ್ ಹಾಕ್ತೀರಾ ನೀವು.
ಒಳ್ಳೆ ಯಾಕೆ ಬಾಯಿ ಮಾತಾಡ್ತೀರಾ ನೀವು? ನಿಮ್ ವಿಚಾರ ಅಲ್ಲ ಇದು, ಇದು ನಗರಸಭೆ ವಿಚಾರ, ನಿಮ್ ವಿಚಾರ. ಮಾತಾಡ್ಬಾರ್ದು ಅಂದ್ರೆ ಹೆಂಗೆ?
ಇಬ್ಬರು ಸಲಹೆನೂ ಸರಿಯಾಗಿದೆ.
ಈಗ ಈ ಸಭೆ ಏನು ಫಸ್ಟ್ ಏನ್ ಸಭೆ ಮಹತ್ವ ತಿಳ್ಕೊಂಡು ಮಾತಾಡ್ಬೇಕು.
ಫಸ್ಟೇ ಹೇಳಿದ್ದೀನಿ.
ಫಸ್ಟ್ ಸಭೆ ಮಹತ್ವ ಏನು, ಸಭೆ ಏನಕ್ಕೆ ಕರೆದಿದ್ದಾರೆ, ನಾವು ನಗರಸಭಾ ಸದಸ್ಯರುಗಳು ಸಭೆ ಏನಕ್ಕೆ ಕರೆದಿದ್ದಾರೆ ಅದು ತಿಳ್ಕೊಂಡು ಮಾತಾಡ್ಬೇಕು. ಇಲ್ಲಾಂದ್ರೆ ನಮ್ನೆಲ್ಲ ಆಚೆ ಕಳಿಸ್ಬಿಡಿ, ನೀವು ಸಲಹೆ ತಗೊಳ್ಳಿ, ಏನ್ ಬೇಕು ಕುಂದು ಕೊರತೆಗಳ ಸಭೆ ಮಾಡಿ.
ಮಾನ್ಯ ಅಧ್ಯಕ್ಷರೇ, ದುರುಪಯೋಗ ಆಗಿದೆ, ಅದಕ್ಕೆ ನಾವೆಲ್ಲ ಹೊಣೆಗಾರರು. ಪ್ಲಸ್ ಈಗ ಜಿಲ್ಲಾಧಿಕಾರಿಗಳೇ ಅವರ ಅವಧಿಯಲ್ಲಿ ಅವರ ಆಡಳಿತಾಧಿಕಾರಿಯಾಗಿದ್ದಾಗಲೇ ಯಾವ ಈ ಹಗರಣ ನಡೆದಿರೋದು ಅಂತ ಮೇಲ್ನೋಟಕ್ಕೆಲ್ಲ ಕಂಡು ಬಂದಿದೆ. ಶಾಸಕರು ಸಹ ಬ್ಲಾಂಕೆಟ್ ಅಂತ ಒಂದು ಪದ ಬಳಸಿದ್ರು ಶಾಸಕರು, ಅವರೇ ವೇದಿಕೆಯಲ್ಲಿದ್ರು, ಬ್ಲಾಂಕೆಟ್ ತನಿಖೆ ಆಗ್ಬೇಕು ಅಂತ. ಆದ್ರಿಂದ ಆದಷ್ಟು ಬೇಗ ಇದು, ಯಾಕೆಂದ್ರೆ ಸಾರ್ವಜನಿಕರ ತೆರಿಗೆ ಹಣ ನಾವೆಲ್ಲ ಜವಾಬ್ದಾರರು, ಅದು ದುರುಪಯೋಗ ಆಗಿದೆ ಅಂದ್ರೆ ನಿಮ್ಮ ಅವಧಿ ನೀವು ಇರ್ಲಿಲ್ಲ ಸರಿ, ಬಟ್ ನಾವು ರೆಸ್ಪಾನ್ಸಿಬಲ್. ಆಮೇಲೆ ಇನ್ನೊಂದು ತಾವು ಹೇಳಿದ್ರೆ DC ಅವ್ರಿಗೆ ಬರ್ತೀನಿ ಅಂತ, DC ಆಡಳಿತಾಧಿಕಾರಿಯಾಗಿದ್ದಾಗಲೇ ನಡೆದಿರುವಂತ ಅವ್ಯವಹಾರ, ಅದರಿಂದ ಸ್ವತಂತ್ರ ಸಂಸ್ಥೆ ಒಂದು ಲೋಕಾಯುಕ್ತದಿಂದ ತನಿಖೆ ಆದ್ರೂ ಸೂಕ್ತ ಅನ್ನೋದು ನನ್ನೊಂದು ಸಲಹೆ. ಇದು ಔಟ್ ಆಫ್ ಕಾಂಟೆಕ್ಸ್ಟ್ ಇದೆ ಮೀಟಿಂಗ್ ಇಂದ, because ಇನ್ನೊಂದಿದೆ, justice delayed is justice denied ಅಂತ. ನಾವು ನಿಧಾನ ಮಾಡಿದಷ್ಟು ಇದನ್ನ ಏನೋ ನ್ಯಾಯನ ವಿಳಂಬ ಮಾಡಿದಷ್ಟು ಅದನ್ನ ಮುಚ್ಚಾಕ್ದಂಗೆ ಆಗುತ್ತೆ. ಆದ್ರಿಂದ ದಯವಿಟ್ಟು ಈ ವೇದಿಕೆಗೆ ಸೂಕ್ತ ಅಲ್ಲ, ಆದ್ರೂ ಸಹ ಒಂದು ಸಲಹೆ ಕೊಡ್ತೀನಿ.
ಚರ್ಚೆ ಮಾಡೋಣ.
ಹೋಗಿರುತ್ತಲ್ಲ ಸರ್, ಆಪರೇಷನ್ ಆಗಿರ್ತಲ್ಲ, ಮೆಡಿಕಲ್ ಅದು ಕೊಡ್ತಾ ಇದೀವಿ, ಕೊಡ್ತಾ ಇಲ್ಲ.
ವೈದ್ಯಕೀಯ ಸಹಾಯಧನ.
ವೈದ್ಯಕೀಯ ಸಹಾಯಧನ 2013ರಿಂದ 18.
ಉಂಟು, ಅವಕಾಶ.
ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಹಣ ಇಟ್ಕೊಳ್ಳಿ ಅಂತ ಸರ್.
ಕುಮಾರ್ ಬರ್ತಾ ಇದ್ದಾರೆ, ಜಾಸ್ತಿ ಮಾಡಬೇಕು.
ನಿಮ್ಮ ಸಬ್ಜೆಕ್ಟ್ ಅದು.
ಕುಮಾರ್, ಜಾಸ್ತಿ ಕೊಡಿಸಿ ಅಂತ, ಸ್ವಲ್ಪ ಜಾಸ್ತಿ ಇದೆ.
ಸರ್, ಅದೇನು ಅಂದ್ರೆ ನಾನು ಹೇಳ್ಬಿಡ್ತೀನಿ ಸರ್.
ಈಗ ಎಷ್ಟು ಕೊಡ್ತಿದ್ದೀರಿ?
ಸರ್, ಅಲ್ಲಿ ಬಂದಾಗ ನಾವು ದುಡ್ಡನ್ನು ಕಾಯ್ದಿರಿಸ್ಕೊಂಡ್ಬಿಡ್ತಿದ್ವಿ, 1 ಲಕ್ಷ 2 ಲಕ್ಷ. ಆಮೇಲೆ ವಿಜಯ್ಗೆ ಹಾರ್ಟ್ ಆಪರೇಷನ್ ಆಗಿದೆ, ಸ್ವಾಮಿಯವ್ರಿಗೆ ಬೇರೆ ಇನ್ನೇನೋ ಆಪರೇಷನ್ ಆಗಿದೆ, ಅವ್ರಿಗೆ ಏನೋ ಕಿಡ್ನಿ ಪ್ರಾಬ್ಲಮ್ ಆಗಿದೆ. ನಾವು ಅದನ್ನು ಕೌನ್ಸಿಲ್ ಸಬ್ಜೆಕ್ಟ್ಗೆ ಇಡ್ತಾ ಇದ್ವಿ. ಆಗ ಅವರು ಅವನ ಕಾಯಿಲೆಗೆ ಅನುಗುಣವಾಗಿ ಅವನಿಗೆ 50 ಕೊಡಿ, ಇವರು ಬರೀ ಇದಾಗಿದೆ 20 ಕೊಡಿ ಅಂತೇಳಿ ತೀರ್ಮಾನ ತಗೋತೀವಿ. ಅದಕ್ಕೆ ಸರ್ಕಾರ ಏನು ಮಾಡ್ತು, ಅದನ್ನು ಅಬಾಲಿಷ್ ಮಾಡಿಬಿಡ್ತು. ದುಡ್ಡು ಕೊಡ್ತೀವಿ, ಒಂದು ಸ್ಕೀಮ್ ಯಾವುದಪ್ಪ ಅದು ಅಳವಡಿಸ್ಕೋಬೇಕಲ್ಲ, ಯಾವುದೋ ಒಂದು ಬರ್ತದೆ ಸ್ಕೀಮು. ಅದರಲ್ಲಿ ಗೌರ್ಮೆಂಟ್ ಏನು ಮಾಡಿದೆ, ಯಾವ್ಯಾವ ಯಶಸ್ವಿನೇ ಏನು ಅದು ಆಯುಷ್ಮಾನು ಇಲ್ಲ ಸರ್, ನಮ್ಮ ಸ್ಟೇಟ್ ಗೌರ್ಮೆಂಟ್ದೇ ಇದೆ. ಆ ಸ್ಕೀಮ್ ಪ್ರಕಾರ ಎಷ್ಟು ಕೊಡ್ಬೋದು ಅಂತ ಡಿಕ್ಲೇರ್ ಮಾಡಿಬಿಟ್ಟಿದೆ ಎಂಟೈರ್ ಸ್ಟೇಟ್ಗೆ. ಅದ್ರ ಪ್ರಕಾರ ಕೊಟ್ಕೊಳ್ಳೋದು ಅಷ್ಟೇ.
ಹೌದು ಹೌದು ಸರ್, ನಾನು
ಅದರಲ್ಲಿ ನೀವು ಕಮ್ಮಿ ಕೊಡಿ ಅಂತ ಹೇಳಾಗಿಲ್ಲ, ನಾನು ಜಾಸ್ತಿ ಕೊಡಿ ಅಂತ ಹೇಳಾಗಿಲ್ಲ, ಅಥವಾ ಇದಕ್ಕೆ ಜಾಸ್ತಿ ಮಾಡೋಣ ಅಂತಕ್ಕಂಥ ಅದು ಉದ್ಭವ ಇಲ್ಲ. ಮತ್ತು ಯಾವ ಮೊದಲು ಏನಾಗ್ತಾ ಇತ್ತು, ಜಿಲ್ಲಾ ಆಸ್ಪತ್ರೆ ಕಳಿಸಿ ಸರ್ಟಿಫೈ ಮಾಡಿಸಿ ಇಷ್ಟು ಖರ್ಚಾಗಿದೆ ಇಲ್ವೋ ಅಂತೇಳಿ ಎಲ್ಲ ಡಾಕ್ಯುಮೆಂಟ್ ತಗೊಂಡು ಎಲ್ಲ ಮಾಡ್ತಿದ್ವಿ. ಅದ್ಯಾವುದೂ ಇಲ್ಲ. ಯಾವ ಕಾಯಿಲೆ ಅಂತ ಬರ್ತದೆ, ಆ ಕಾಯಿಲೆಗೆ ಇಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ, ಅದ್ರ ಪ್ರಕಾರ ಕೊಟ್ಬಿಡ್ತೀವಿ. ಅದು ಅವಕಾಶ ಇದೆ ಸರ್, ಅಳವಡಿಸ್ತೀವಿ.
ಅಲ್ಲ, ಹೌದು, ಅದು ಅಮೌಂಟ್ನ ಜಾಸ್ತಿ ಇಡಿ ಅಂತ ಹೇಳ್ತಾ ಇರೋದು.
ಹಾಂ, ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಪರ್ಸೆಂಟೇಜ್ ಗೆಜೆಟೇ.